Detox juice ಕೇಳೋದಕ್ಕೆ ಒಂಥರ ಹೊಸದಾಗಿದೆ ಅಲ್ವಾ? ಇದು ಏನಕ್ಕಪ್ಪ ಅಂದರೆ ನಮ್ಮ ಬಾಡಿಯಲ್ಲಿ ಯಾವುದೋ ಒಂದು ಕಾರಣಗಳಿಂದ ಹೊರಗಡೆ ತಿಂತೀವಿ, ಹೋಟ್ಲಲ್ಲಿ ತಿಂತೀವಿ, ಮತ್ತು ಪಲ್ಯೂಷನು, ವೆದರ್ ಚೇಂಜು, ಈ ರೀತಿ ಹಲವಾರು ಹಾರ್ಮೋನಲ್ ಇಂಬ್ಯಾಲೆನ್ಸು, ಈ ಥರ ಏನೇನೋ ಹಲವಾರು ಕಾರಣಗಳಿಂದ ನಮ್ಮ ಬಾಡಿಗೆ ಒಂದು ರೀತಿಯ ಒಂದು ಇದು ಸೇರ್ಕೊಂಡ್ಬಿಡುತ್ತೆ, ಅಂದರೆ ಟಾಕ್ಸಿನ್ಸ್ ಸೇರ್ಕೊಂಡ್ಬಿಡುತ್ತೆ. ಆ ಟಾಕ್ಸಿನ್ಸ ಹೊರಗೆ ಹಾಕೋದಕ್ಕೆ ನಾನು ಈ ದಿನ ಒಂದು ಡಿಟಾಕ್ಸ್ ಜ್ಯೂಸನ್ನು ಹೇಳ್ಕೊಡ್ತಾ ಇದ್ದೀನಿ. ಇದು ಬಹಳ ಸುಲಭ, ಸರಳ ಮತ್ತು ಎಲ್ಲರೂ ತೊಗೋಬೋದು, ಯಾವುದೇ ರೀತಿಯ ಸೈಡ್ ಎಫೆಕ್ಟು ಇರೋದಿಲ್ಲ. ಈಗ ನೋಡೋಣ, ಇದಕ್ಕೆ ಬೇಕಾಗಿರುವ ಸಾಮಾನು ಏನೇನಪ್ಪ ಅಂದರೆ ಮನೇಲಿ ನಮ್ಮ ಕಿಚನಲ್ಲಿ ಸಿಗೋ ಐಟಮ್ಸೇ ಎಲ್ಲನೂ. ಯಾವ್ಯಾವ್ದು ಬೇಕಂದರೆ ಕೊತ್ತಂಬರಿ ಬೀಜ, ಮತ್ತು ಸೋಂಪು, ಆಮೇಲೆ ಇದು ಬಳಸ್ತೀವಲ್ಲ ಆ ಕೊತ್ತಂಬರಿ ಬೀಜ ಏನು ಮಾಡುತ್ತೆ ಅಂದರೆ ಕಿಡ್ನಿನ ಮತ್ತು ಲಂಗ್ಸು ಏನಾದರೂ ಸೇರ್ಕೊಂಡಿದ್ರೆ ಪ್ಯೂರಿಫೈ ಮಾಡುತ್ತೆ. ಸೋಂಪು ಅಷ್ಟೇ ಗರ್ಭಕೋಶ ಅದನ್ನು ತುಂಬ ಚೆನ್ನಾಗಿ ಇಡುತ್ತೆ. ಮತ್ತು ಮೆಂತೆಕಾಳು ತಂಪಾಗಿಡುತ್ತೆ, ಮೆಂತ್ಯನ ಸೇರಿಸ್ಕೊಳ್ಳೋದು. ಮತ್ತು ಜೀರಿಗೆ ಪಿತ್ತನ ಕಮ್ಮಿ ಮಾಡುತ್ತೆ, ಹೀಟನ್ನು ಕಮ್ಮಿ ಮಾಡುತ್ತೆ. ಮತ್ತು ಅದ್ರ ಜೊತೆಯಲ್ಲಿ ಇವು ನಾಲ್ಕನ್ನ ಒಂದೊಂದು ಸ್ಪೂನು ನೀರಲ್ಲಿ ಹಾಕಿದ್ರೆ ಆಯಿತು. ನಮಗೆ ಅದು ಕುಡಿಯೋದಕ್ಕೆ ಒಂಥರ ಒಗ್ಗರಾಗಿರುತ್ತೆ. ಅದಕ್ಕೆ ಬೆಲ್ಲ ಕೂಡ ಸೇರಿಸ್ಕೋಬೋದು. ಬೆಲ್ಲದಿಂದನೂ ನಮಗೆ, ಆದರೆ ಶುಗರ್ ಇರೋರು ಬೆಲ್ಲ ಬೇಡ ಅಂದರೆ ಬಿಟ್ಬಿಡಿ, ಪರವಾಗಿಲ್ಲ. ಆದರೆ ದಯವಿಟ್ಟು ಸಕ್ಕರೆ ಮಾತ್ರ ಸೇರಿಸ್ಕೊಳ್ಳೋಕ್ಕೆ ಹೋಗಬೇಡಿ. ಬೇಕಂದರೆ ಹನಿ ಬೇಕಾದ್ರೆ ಸೇರಿಸ್ಕೊಳ್ಳಿ. ಮತ್ತು ಈ ಐದನ್ನು ಒಂದು ಬಾಕ್ಸು, ಜಗ್ಗು ನೀರಿಗೆ ಅಂದರೆ ಹಾಕಿ ಒಂದು ಒಂದು ಸ್ಪೂನ್ ಹಾಕ್ಕೊಳ್ಳಿ. ಒಂದು ಒಂದು ಸ್ಪೂನ್ ಹಾಕಿ ಒಂದು ಎಷ್ಟು ಲೀಟ್ರ್ ನೀರಿಗೆ ಅಂದರೆ 1 ಲೀಟರ್ ನೀರಿಗೆ ಒಂದು ಒಂದು ಸ್ಪೂನ್ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ, ಬೆಲ್ಲ ಮಾತ್ರ ರುಚಿಗೆ ತಕ್ಕಷ್ಟು, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸ್ವೀಟ್ ಬೇಕಂದರೆ ಜಾಸ್ತಿ ಹಾಕಿ, ಕಮ್ಮಿ ಬೇಕಂದರೆ ಕಮ್ಮಿ ಹಾಕಿ. ಹಂಗೆ ಕುಡಿತೀವಿ ಅಂದರೆ ಅದಿನ್ನೂ ಒಳ್ಳೆಯದು. ಮತ್ತು ಇದನ್ನು ಒಂದು 2 ಅವರ್ಸ್ ಬಿಟ್ಬಿಡಿ, ಚೆನ್ನಾಗಿ ನೆನ್ಕೊಳ್ಳಿ. 2 ಅವರ್ಸ್ ಬಿಟ್ಬಿಟ್ಟು ಆಮೇಲೆ ಏನು ಮಾಡಬೇಕಪ್ಪ ಅಂದರೆ ಶೋಧಿಸ್ಕೊಂಡು ಕುಡಿಬೇಕಾಗತ್ತೆ, ಫಿಲ್ಟ್ರ್ ಮಾಡಿಕೊಂಡು ಒಂದು ಲೋಟಕ್ಕೆ. ಮತ್ತು ಇದನ್ನು ಒಂದು 9 o'clock 10 o'clock ಹಂಗೆ ನಾವು ನೆನೆ ಹಾಕ್ಬಿಟ್ಟು 12 ಗಂಟೆ 1 ಗಂಟೆ ಹಂಗೆ ಕುಡಿದ್ಬಿಟ್ರೆ ಬಿಸಿಲಿಗೂ ತಂಪಾಗಿರುತ್ತೆ, ಸುಸ್ತಾಗೋದಿಲ್ಲ ಬಿಸಿಲಿಗೆಲ್ಲ. ಒಂಥರ ಅಂದರೆ ಏನೋ ಒಂದು ಎನರ್ಜಿ ಬಂದಂಗೆ ಅನಿಸುತ್ತೆ. ಬಾಡಿ ಫುಲ್ಲು ನಮಗೆ ಗೊತ್ತಾಗುತ್ತೆ ಕ್ಲೆನ್ಸ್ ಇದು ಕುಡಿತಾ ಇದ್ದರೆ. ಅಂದರೆ ಇವಾಗ ಒಂದು 2-3 ದಿವಸ ಕುಡ್ದಿರ್ತೀವಪ್ಪ, ಆವಾಗ 2-3 ದಿವಸದ ಮುಂಚೆ ಇದ್ದಿದ್ದ ಬಾಡಿಗೂ ಈಗಲಿಗೂ ಏನೋ ಒಂಥರ ಬಾಡಿ ಫ್ರೀ ಅನಿಸುತ್ತೆ. ಅಲ್ಲಲ್ಲಿ ಒಂಥರ ವಾಯು ನೋವುಗಳು, ಅಲ್ಲಲ್ಲಿ ಏನೇನೋ ಒಂಥರ ಕ್ರ್ಯಾಂಪ್ಸು, ಏನೇನೋ ನೋವುಗಳು, ಅದು ಹೇಳ್ಕೊಳಕ್ಕೆ ಬರಲ್ಲ, ಅಂಥ ನೋವೆಲ್ಲ ವಾಸಿಯಾಗ್ಬಿಟ್ಟಿರುತ್ತೆ. ಅದು ಬೇಕಾದ್ರೆ ಟ್ರೈ ಮಾಡಿ ನೋಡಿ, ನೀವೇ ಕಮೆಂಟಲ್ಲಿ ತಿಳಿಸ್ತೀರಾ. ಆಮೇಲೆ ಆ ಶೋಸಿರ್ತೀವಲ್ಲ ಅದನ್ನು ಮತ್ತೆ ಅದರೊಳಗೆ ಹಾಕ್ಬಿಟ್ಟು ಇಡ್ಬೋದು. ಇದು ಬೇಕಾದರೆ ನಿಮಗೆ ಟೇಸ್ಟ್ ಇಷ್ಟ ಆಯಿತು ಅಂದರೆ ಒಂದು 2 ಲೋಟವರೆಗೂ ಕುಡಿಬೋದು ಒಬ್ಬರು, ಏನೂ ತೊಂದರೆ ಆಗೋದಿಲ್ಲ. ಮತ್ತು ಅದನ್ನೇ ಫಿಲ್ಟರ್ ಮಾಡಿ ನೀರಿಗೆ ಅದನ್ನೇ ಹಾಕ್ತಾ ಹಾಕ್ತಾ ಕುಡಿದ್ಬಿಟ್ರೆ ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ.
ಮತ್ತು ಇದನ್ನು ಕುಡಿಯೋದ್ರಿಂದ ಹಲವಾರು ಲಾಭಗಳು. ಅಂದರೆ ಗ್ಯಾಸ್ ಇದ್ದರೆ ಒಂಥರ ತೇಗಿಂದ ಆಚೆ ಬರುತ್ತೆ, ಹುಳಿ ತೆಗಿದ್ರೆ ಕಮ್ಮಿ ಆಗುತ್ತೆ, ಮೋಷನ್ ಪ್ರಾಬ್ಲಮ್ ಇದ್ದರೆ, ಕಾನ್ಸ್ಟಿಪೇಷನ್ ಅಂತ ಹೇಳ್ತೀವಲ್ಲ, ಮೋಷನ್ಗೆ ಹೋಗೋಕ್ಕೆ ಟೈಟು ಹಂಗನ್ಸುತ್ತೆ ಹಿಂಗನ್ಸುತ್ತೆ ಅನ್ನೋರಿಗೆ ಅವರು ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಒಂದು ಹೀಟ್ ಬಾಡಿಯವರಾದರೆ ಮಧ್ಯಾಹ್ನ ಕುಡೀರಿ, ಕೋಲ್ಡ್ ಬಾಡಿಯವರಾದರೆ ಬೆಳಗಿನ ಜಾವ ಎದ್ದೊಳ್ತೀವಲ್ಲ ಖಾಲಿ ಹೊಟ್ಟೆಗೆ ಕುಡೀರಿ. ಒಂದು 2 ದಿವಸ ನೀವು ಅದನ್ನು ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಬಟ್ ನಿಮ್ಗೇನು body heat body cold body ಏನೂ ನಮ್ಗೆ ಗೊತ್ತಾಗಿಲ್ಲ ಅಂದರೆ ತಲೆನೇ ಕೆಡಿಸ್ಕೊಬೇಡಿ, ಯಾವಾಗ ಬೇಕೋ ಆವಾಗ ಕುಡೀರಿ. ಹೀಟು ಕೋಲ್ಡು ಈ ಬಾಡಿ ತಿಳ್ಕೊಂಡು ಮಾಡಿದ್ರೆ ಬೇಗ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಅಂತಷ್ಟೇ. ಗೊತ್ತಾಗಿಲ್ಲ ಅಂದರೂ ಕೂಡ ಕುಡಿಬೋದು. ಇಲ್ಲ ನಮ್ಗೆ ಯಾವುದು ಹೆಲ್ತ್ ಪ್ರಾಬ್ಲಮ್ ಇಲ್ಲವೇ ಇಲ್ಲಪ್ಪ, ನಾವು ಯಾಕೆ ಕುಡಿಬೇಕು ಅಂತಂದರೆ ಬೇಸಿಗೆಗೆ ತಂಪಾಗಲಿಕ್ಕೆ, ಬೇಸಿಗೆಯ ಒಂದು ಬಿಸಿ ತಡ್ಕೊಳ್ಳೋದಕ್ಕೆ ಅದು ಕೂಡ ಕುಡಿಬೋದು. ಮತ್ತು ಈಗ ನಾವು ಒಂದು 20ರಿಂದ ಒಂದು ಮೇಲ್ಪಟ್ಟು ಒಂದು 60 ವರ್ಷ ಈ ರೀತಿ 70 ವರ್ಷದವ್ರು ಯಾರಿಗಾದ್ರು ಕೊಡ್ಬೋದು. ಒಂದು ಲೋಟ ಕುಡಿಬೇಕು. ಮಕ್ಳಿಗೆ ಕೊಡೋದಾದರೆ ಚಿಕ್ಕ ಲೋಟದಲ್ಲಿ ಕುಡಿಸಿ. ಇದಂತೂ ನೀವು ಮಾಡಿದ್ರೇ ನಿಮ್ಗೆ ಗೊತ್ತಾಗೋದು. ಅಟ್ಲೀಸ್ಟು ಇದ್ರ ಎಫೆಕ್ಟ್ ಗೊತ್ತಾಗಬೇಕಂದ್ರೆ ಒಂದು 3 to 5 days ಮಾಡಬೇಕು.